2 ದಿವಸದಿಂದ ಜೈ ಕಿಸಾನ್ ಮಾರ್ಕೆಟ್ ಹಾಗೂ APMC market ಏನು ಡಿಸ್ಕಷನ್ ನಡೀತಾ ಇದೆ, ಆ ಒಂದು ಅಧ್ಯಾಯಕ್ಕೆ ಇವತ್ತು ಒಂದು ರೀತಿಯ ಸಮಾಪ್ತಿ ಸಿಕ್ಕಿದೆ. ಏನಾಗಿದೆ ಅಂದರೆ, ಇವತ್ತು ಬೆಳಿಗ್ಗೆ ನಮ್ಮ ಎಲ್ಲ ರೈತ ಬಾಂಧವರು, ಮುಖಂಡರು ಎಲ್ಲರೂ ಬಂದು ಅಧಿಕಾರಿಗಳಿಗೆ ಹಾಗೂ ನನಗೆ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ನಿನ್ನೆ ಬೆಳಿಗ್ಗೆ ಸರ್ಕಾರದಿಂದ ಜೈ ಕಿಸಾನ್ ಬಾಜಿ ಮಾರ್ಕೆಟ್ ಲೈಸೆನ್ಸ್ ಏನಿದೆ ಅದು ರದ್ದು ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ರೈತ ಬಾಂಧವರು ಏನು ಬೇಡ್ಕೊಂಡಿದ್ದಾರೆ ಅಂದರೆ, ಲೈಸೆನ್ಸ್ ರದ್ದಾದ ನಂತರ ಅಲ್ಲಿ ಯಾವುದೇ ರೀತಿಯ ವ್ಯವಹಾರ ಚಟುವಟಿಕೆ ನಡೆಸಲಿಕ್ಕೆ ಆಗಲ್ಲ, ಅದು ಕಾನೂನು ಬಾಹಿರವಾಗಿ ಆಗುತ್ತೆ ಅಂತ ಅವರು ನಮಗೆ ಹೇಳಿದರು. ಸರ್ಕಾರದ ಆದೇಶ ಆದ ತಕ್ಷಣ ನಾನು AC ಅವರ ಅಧ್ಯಕ್ಷತೆಯಲ್ಲಿ ಒಂದು ತಂಡದ ರಚನೆ ಮಾಡಿದ್ದೀನಿ. APMCನಲ್ಲಿ ಯಾವ ರೀತಿಯ ಸವಲತ್ತುಗಳಿದ್ದಾವೆ ಅದರ ಬಗ್ಗೆ ಅವರು ಒಂದು ರಿಪೋರ್ಟ್ ನಮಗೆ ಕೊಡಬೇಕಂತ ಹೇಳಿ, ಜೊತೆಯಲ್ಲಿ ಖಾಸಗಿ ಬಾಜಿ ಮಾರ್ಕೆಟ್ ಏನಿದೆ ಅವರ ಪದಾಧಿಕಾರಿಗಳಿಗೆ ನೋಟಿಸನ್ನು ಜಾರಿ ಮಾಡಬೇಕು ಅಂತ ನಾವು ಹೇಳಿದ್ವಿ.